ನಮಸ್ಕಾರ ರೀ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ ಏನಪ್ಪ ಅಂದ್ರೆ ಸಿಂಪಲ್ ಆಗಿ ತೆಂಗಿನಕಾಯಿ ಬಳಸ್ಕೊಂಡು ಮಾಡುವಂತಹ ಒಂದು ರೈಸ್ ನೋಡ್ರಿ. ಕೆಲವೊಂದು ಭಾಗದವರು ಇದನ್ನು ಕಾಯಿ ಚಿತ್ರಾನ್ನ ಅಂತಲೂ ಹೇಳ್ತಾರೆ. ಇದನ್ನು ಮಾಡೋದಂತೂ ಎಕ್ದಮ್ ಈಸಿ ಐತೆ ನೋಡ್ರಿ, ಮತ್ತು ಇದ್ರ ಟೇಸ್ಟ್ನು ಅಷ್ಟ ಚಲೋ ಇರುತ್ತೆ ನೋಡ್ರಿ. ಹಾಗಾದ್ರೆ ಮತ್ತೆ ಯಾಕೆ ತಡ ರೀ, ಇದನ್ನು ಮಾಡೋದು ಹೆಂಗಂತ ನೋಡ್ಕೊಂಡು ಬರೋಣ ಬರ್ರಿ. ಈಗ ನೋಡ್ರಿ, ಮೊದ್ಲಿಗೆ ನಾವಿಲ್ಲಿ ಒಂದು ಮಿಕ್ಸರ್ ಜಾರ್ ತೊಗೊಂಡೇವಿ ಮತ್ತು ಅದಕ್ಕೆ ಒಂದು ಹತ್ತರಿಂದ ಹನ್ನೆರಡು ಎಸಳಾಗುವಷ್ಟು ಬೆಳ್ಳುಳ್ಳಿ ಹಾಕೊಳತ್ತೀವ್ರಿ. ಮತ್ತು ಅದ್ರ ಜೊತೆಗಿನ ಒಂದು ಐದರಿಂದ ಆರು ಮೆಣಸಿನ್ಕಾಯಿನ ನಾವಿಲ್ಲಿ ಹಾಕೊಂಡೇವಿ ನೋಡ್ರಿ. ನೀವು ಖಾರ ಕಡಿಮೆ ತಿಂತೀರಿ ಅನ್ನೋದಾದ್ರೆ ಒಂದು ಮೂರರಿಂದ ನಾಲ್ಕು ಮೆಣಸಿನ್ಕಾಯಿನ ಹಾಕೋಬಹುದ್ರಿ. ಮತ್ತೀಗ ಇದ್ರ ಜೊತೆಗಿನ ಒಂದು ಮೂರರಿಂದ ನಾಲ್ಕು ಟೀ ಸ್ಪೂನ್ ಆಗೋಷ್ಟು ನಾವಿಲ್ಲಿ ಹಸಿ ಕೊಬ್ಬರಿ ಹಾಕೊಳತ್ತೀವಿ ನೋಡ್ರಿ. ಮತ್ತು ನೀವು ಬೇಕಾದ್ರೆ ಸ್ವಲ್ಪ ಹಸಿ ಕೊಬ್ಬರಿನ ಜಾಸ್ತಿ ಆದರೂ ಹಾಕೋಬಹುದ್ರಿ. ಇದ್ರ ಜೊತೆಗಿನ ಒಂದು ಎರಡು ಇಂಚ್ ಆಗೋಷ್ಟು ಶುಂಠಿ ಹಾಕೊಳತ್ತೀವಿ ನೋಡ್ರಿ. ಮತ್ತು ಒಂದು ಕಪ್ ಆಗೋಷ್ಟು ನಾವಿಲ್ಲಿ ಕೊತ್ತಂಬರಿ ಹಾಕೊಳತ್ತೀವ್ರಿ. ಹಿಂಗೆ ಕೊತ್ತಂಬರಿ ಹಾಕೊಂಡ್ಮೇಲೆ ಸ್ವಲ್ಪ ಇದಕ್ಕೆ ಜೀರಿಗೆ ಹಾಕೊಳತ್ತೀವ್ರಿ. ಇಲ್ಲಿ ನಾವು ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ಜೀರಿಗೆ ಹಾಕೊಂಡೀವಿ ನೋಡ್ರಿ. ಈಗ ಇದಕ್ಕೆ ನೀರು ಹಾಕ್ಲಾರ್ದಂಗೆ ಇದನ್ನು ಅವಳು ಜೋಳ ರುಬ್ಕೋಬೇಕು ನೋಡ್ರಿ, ಅಂದ್ರೆ ತರಿತರಿಯಾಗಿ ರುಬ್ಕೋಬೇಕ್ರಿ. ಈಗ ನೀವು ಇಲ್ಲಿ ನೋಡ್ಬೋದ್ರಿ ನಾವು ರುಬ್ಬಿರುವಂಥದ್ದು ಹೆಂಗೈತಿ ಅಂತ. ಇದನ್ನು ಭಾಳ ಫೈನ್ ಪೇಸ್ಟ್ ಮಾಡಕ್ಕೆ ಹೋಗ್ಬಾರ್ದ್ರಿ, ಸ್ವಲ್ಪ ಹಿಂಗೆ ತರಿತರಿಯಾಗನ ಇರ್ಬೇಕು ನೋಡ್ರಿ. ಆಗ ನಾವು ಮಾಡುವಂಥ ಈ ರೈಸ್ ಏಕ್ದಮ್ ಮಸ್ತ್ ಬರ್ತೈತೆ ನೋಡ್ರಿ. ಈಗ ಹಿಂಗೆ ಇದನ್ನೆಲ್ಲ ರುಬ್ಕೊಂಡಾದ್ಮೇಲೆ ನಾವಿಲ್ಲಿ ಒಂದು ಕಡಾಯಿನ ಬಿಸಿ ಮಾಡಿಕೊಂಡು ಅದಕ್ಕೆ ಒಂದು ಮೂರಿಂದ ನಾಲ್ಕು ಟೀ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಂಡೀವ್ರಿ. ಮತ್ತೀಗ ಈ ಎಣ್ಣೆ ಬಿಸಿ ಆಗ್ತಿದ್ದಂಗೆ ಒಂದು ಮೂರಿಂದ ನಾಲ್ಕು ಟೀ ಸ್ಪೂನ್ ಆಗೋಷ್ಟು ಶೇಂಗಾ ಹಾಕೊಂಡೀವ್ರಿ. ಹಿಂಗೆ ಶೇಂಗಾ ಮೊದ್ಲಿಗೆ ಹಾಕ್ಕೊಂಡು ಸ್ವಲ್ಪ ಒಂದು ಎರಡು ಸೆಕೆಂಡ್ ಆದರೂ ಇದನ್ನು ಫ್ರೈ ಮಾಡ್ಕೋಬೇಕ್ರಿ. ಹಿಂಗೆ ಈ ಶೇಂಗಾ ಎಲ್ಲನೂ ಚಲೋ ತಂಗೆ ಫ್ರೈ ಮಾಡ್ಕೊಂಡ್ಮೇಲೆ ಅಷ್ಟೇ ಇದಕ್ಕೆ ಉದ್ದಿನ ಬ್ಯಾಳೆ ಮತ್ತು ಕಡ್ಲಿ ಬ್ಯಾಳೆ ಹಾಕೋಬೇಕ್ರಿ. ಮೊದಲಿಗೆ ಹಿಂಗೆ ಶೇಂಗಾನ ಫ್ರೈ ಮಾಡ್ಕೊಳ್ಳೋದ್ರಿಂದ ಈ ಶೇಂಗಾ ರೈಸ್ ಒಳಗೆ ಕ್ರಿಸ್ಪಿಯಾಗಿ ಇರ್ತಾವೆ ನೋಡ್ರಿ. ಮತ್ತು ಈಗ ನೋಡ್ರಿ, ಒಂದು ಟೀ ಸ್ಪೂನ್ ಆಗೋಷ್ಟು ಕಡ್ಲಿ ಬ್ಯಾಳೆ ಮತ್ತು ಒಂದು ಟೀ ಸ್ಪೂನ್ ಆಗೋಷ್ಟು ಉದ್ದಿನ ಬ್ಯಾಳೆ ಹಾಕೊಂಡಿವ್ರಿ. ಈಗ ಉದ್ದಿನ ಬ್ಯಾಳೆ ಮತ್ತು ಕಡ್ಲಿ ಬ್ಯಾಳೆ ಹಾಕೊಂಡ್ಮೇಲೆ ಚಲೋ ತಂಗಿದ್ದನ್ನ ಒಂದು ಎರಡು ನಿಮಿಷ ಫ್ರೈ ಮಾಡ್ಕೋಬೇಕು ನೋಡ್ರಿ. ನಿಮ್ಗೆ ಇಷ್ಟ ಇದ್ರೆ ಇದೇ ಟೈಮ್ ಒಳಗೆ ಒಣ ಮೆಣಸಿನ್ಕಾಯಿನೂ ಒಂದೆರಡು ಹಾಕೋಬಹುದು ನೋಡ್ರಿ. ಉದ್ದಿನ ಬ್ಯಾಳೆ ಮತ್ತು ಕಡ್ಲಿ ಬ್ಯಾಳೆ ಚಲೋ ತಂಗಿದ್ರೊಳಗೆ ಫ್ರೈ ಆಗಿರ್ಬೇಕು ನೋಡ್ರಿ. ಹಿಂಗೆ ಇದೆಲ್ಲನೂ ಫ್ರೈ ಆದ್ಮೇಲೆ ಒಂದು ಎರಡು ಕಡ್ಡಿ ಆಗುವಷ್ಟು ಕರಿಬೇವು ಹಾಕೊಂಡಿವ್ರಿ. ಈಗ ಈ ಕರಿಬೇವನ್ನ ಅಷ್ಟೆ ಒಂದು ಎರಡು ಸೆಕೆಂಡ್ ಚಲೋ ತಂಗೆ ಫ್ರೈ ಮಾಡ್ಕೊಂಡು ಆಗಲೇ ನಾವು ರುಬ್ಬಿಟ್ಕೊಂಡಿದ್ವಲ್ರಿ, ಅದನ್ನೆಲ್ಲನೂ ಇದಕ್ಕೆ ಹಾಕೋಬೇಕು ನೋಡ್ರಿ. ನಾವಿಲ್ಲಿ ಒಂದು ಪ್ಲೇಟ್ ಆಗುವಷ್ಟು ರೈಸ್ನ ಮಾಡ್ಕೊಳ್ಳೋದನ್ನ ತೋರಿಸ್ಕೊಡತ್ತೀವ್ರಿ. ನೀವು ಮನೆಯೊಳಗೆ ಎಷ್ಟು ಜನಕ್ಕೆ ರೈಸ್ ಮಾಡ್ತೀರಿ ಅನ್ನೋದನ್ನು ನೋಡಿಕೊಂಡು ನಾವಿಲ್ಲಿ ತೋರಿಸಿರುವಂತಹ ಪದಾರ್ಥಗಳನ್ನ ಹೆಚ್ಚು ಕಮ್ಮಿ ಮಾಡ್ಕೋರಿ. ಈಗ ಹಿಂಗೆ ರುಬ್ಕೊಂಡಿರೋದನ್ನೆಲ್ಲ ಹಾಕೊಂಡ್ಮೇಲೆ ಒಂದು ಎರಡು ಚಿಟಿಕೆ ಆಗೋಷ್ಟು ಅರ್ಶಿನ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳತ್ತೀವಿ ನೋಡ್ರಿ. ಈಗ ಹಿಂಗೆ ಅರ್ಶಿನ ಪುಡಿ, ಉಪ್ಪು ಮತ್ತು ರುಬ್ಬಿರೋದನ್ನೆಲ್ಲ ಹಾಕೊಂಡ್ಮೇಲೆ ಚಲೋ ತಂಗಿದನ್ನು ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಮತ್ತು ಹಿಂಗೆ ಮಿಕ್ಸ್ ಮಾಡ್ಕೊಂತ ಇದನ್ನು ಒಂದು ಎರಡು ನಿಮಿಷ ಆದರೂ ಚಲೋ ತಂಗಿದನ್ನು ಫ್ರೈ ಮಾಡ್ಕೋಬೇಕ್ರಿ. ಇದ್ರೊಳಗಿನ ಮಾಯ್ಶ್ಚರ್ ಕಂಟೆಂಟ್ ಎಲ್ಲ ಹೋಗೋ ಹಂಗೆ ಫ್ರೈ ಮಾಡ್ಕೊಳ್ಳೋದೇನು ಬ್ಯಾಡ್ರಿ, ಜಸ್ಟ್ ಎರಡು ನಿಮಿಷ ಫ್ರೈ ಮಾಡ್ಕೊಂಡ್ರೆ ಸಾಕ್ರಿ. ಮತ್ತು ನಿಮ್ಗೆ ಇಷ್ಟ ಇದ್ರೆ ಇದನ್ನ ರುಬ್ಕೋ ಇರ್ತೀವಲ್ರಿ, ಆವಾಗ ಸ್ವಲ್ಪ ಪುದೀನ ಬೇಕಾದರೂ ಹಾಕೋಬಹುದ್ರಿ. ಹಿಂಗೆ ಚಲೋ ತಂಗೆ ಒಂದು ಎರಡು ನಿಮಿಷ ಇದನ್ನು ಫ್ರೈ ಮಾಡ್ಕೊಂಡ್ಮೇಲೆ ಈಗ ಇದಕ್ಕೆ ನಾವು ಒಂದು ಪ್ಲೇಟ್ ಆಗುವಷ್ಟು ರೈಸ್ ಹಾಕೊಳತ್ತೀವಿ ನೋಡ್ರಿ. ಹಿಂಗೆ ರೈಸ್ ಹಾಕೊಂಡ್ಮೇಲೆ ಚಲೋ ತಂಗೆ ಇದನ್ನು ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಈ ಒಗ್ಗರಣೆ ಎಲ್ಲ ಐತಲ್ರಿ, ಅದೆಲ್ಲಾನು ಅನ್ನದ ಜೊತೆಗೆ ಚಲೋ ತಂಗೆ ಹೊಂದ್ಕೋಬೇಕು ನೋಡ್ರಿ. ಹಂಗೆ ಇದನ್ನೆಲ್ಲಾನು ಚಲೋ ತಂಗೆ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಹಿಂಗೆ ಮಿಕ್ಸ್ ಮಾಡ್ಕೊಂಡ್ರೆ ಬಿಸಿ ಬಿಸಿಯಾಗಿ ತೆಂಗಿನಕಾಯಿ ಬಳಸ್ಕೊಂಡು ಮಾಡುವಂತಹ ರೈಸ್ ರೆಡಿ ನೋಡ್ರಿ. ನೋಡಿದ್ರಲ್ರಿ ಈ ರೈಸ್ ರೆಸಿಪಿ ಎಷ್ಟು ಈಸಿ ಇತ್ತು ಅಂತ. ಮತ್ತು ಈ ರೆಸಿಪಿ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀವ್ರಿ. ರೆಸಿಪಿ ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ವಿಡಿಯೋಕ್ಕೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಮತ್ತು ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ರೆ ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಮತ್ತು ಲಂಚ್ ಬಾಕ್ಸಿಗೆ ಈ ರೆಸಿಪಿನ ಟ್ರೈ ಮಾಡಿ ನೋಡ್ರಿ. ಮತ್ತು ಟ್ರೈ ಮಾಡಿದ ಮೇಲೆ ರುಚಿ ಹೆಂಗೆ ಬಂತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ಈ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ರೀ.